ಬಹಳ ಸುಳ್ಳು ಹೇಳಿ ಅದರಲ್ಲೂ ದಲಿತರಿಗೆ ಮೋಸ ಮಾಡಿರ್ತಕ್ಕಂಥ ಪಾರ್ಟಿ ಯಾವುದು ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಬಹಳ ಸುಳ್ಳು ಹೇಳಿ ಅದರಲ್ಲೂ ದಲಿತರಿಗೆ ಮೋಸ ಮಾಡಿರ್ತಕ್ಕಂಥ ಪಾರ್ಟಿ ಯಾವುದು ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಸರಿಸುಮಾರು ಅರವತ್ತು ವರ್ಷಗಳಿಂದ ಜನರ ಮೇಲೆ ಟೋಪಿ ಕೂರಿಸ್ತಕ್ಕಂಥ ಪಾರ್ಟಿ ಯಾವ್ದಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಯಾಕೆ ವಿಚಾರ ಹೇಳ್ತಾ ಇದೀನಪ್ಪ ಅಂದ್ರೆ, ಸಮಾಜ ಕಲ್ಯಾಣ ಇಲಾಖೆ ದುಡ್ಡು ಬಡವರಿಗೆ, ದೀನ ದಲಿತರಿಗೆ, ಎಸ್ ಸಿ ಎಸ್ ಟಿಗಳಿಗೆ ಸೇರ್ಬೇಕಾದಂತ ಹಣ ಗ್ಯಾರಂಟಿಗಳು ಬಳಸ್ಕೊಂಡಿದ್ದಾರೆ. ಎಷ್ಟು ಗೊತ್ತಾ? ಇಪ್ಪತ್ತೈದು ಸಾವಿರ ಕೋಟಿ. ನೀವು ಪ್ರಜಾವಾಣಿ ನೋಡಿ, ಇವತ್ತು ಸರಿಸುಮಾರು ಹನ್ನೊಂದು ಸಾವಿರ ಕೋಟಿ ಇವತ್ತು ಪ್ರಜಾವಾಣಿಯಲ್ಲಿ ನ್ಯೂಸ್ ಬಂದಿರತಕ್ಕಂಥವ್ರು. ಜನ ಎಚ್ಚೆತ್ಕೊಬೇಕಾಗಿದೆ. ಯಾಕೆಂದ್ರೆ ಇವತ್ತು ಗಂಡನ ಜೋಪಲ್ಲಿ ದುಡ್ಡು ತೆಗೆದು ಹೆಂಡತಿ ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪಾರ್ಟಿ ಯಾವುದು? ಕಾಂಗ್ರೆಸ್ ಪಾರ್ಟಿ. ಈಗ ಎರಡೆರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದಾರೆ. ಆಮೇಲೆ ಇನ್ನೊಂದು ಕುಟುಂಬಕ್ಕೆ ಒಂದು ಲಕ್ಷ ಕೊಡ್ತಾರಂತೆ ವರ್ಷಕ್ಕೆ. ಹೆಂಗ್ ಅನಲೈಸ್ ಮಾಡೋಕ್ಕಾಗ್ತದೆ ಸ್ವಾಮಿ? ತೊಂಬತ್ತೇಳು ಪರ್ಸೆಂಟು ಬಡರೇಖೆಗಿಂತ ಕೆಳಗೆ ಇರ್ತಕ್ಕಂಥ ಜನ ಇದ್ದಾರೆ ಕರ್ನಾಟಕದಲ್ಲಿ. ಹೆಂಗ್ ಒಂದೊಂದು ಕುಟುಂಬಕ್ಕೆ ಒಂದು ಲಕ್ಷ ಕೊಡ್ತೀರಾ ನೀವು? ನೀವು ಸುಮ್ಮನೆ ಸುಳ್ಳು ಭರವಸೆಗಳನ್ನ ಕೊಡೋದು ಬಿಟ್ಬಿಟ್ಟು ಜನರಿಗೆ ಸತ್ಯವಾದಂಥ ಭರವಸೆಗಳನ್ನ ಕೊಟ್ಟಿದ್ರೆ ಅದು ನರೇಂದ್ರ ಮೋದಿ ಅವರು. ಯಾಕೆ ಹೇಳ್ತಾ ಇದೀನಿ ಗೊತ್ತಾ ಈ ಮಾತನ್ನ? ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ಆರ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಆಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಮತ್ತೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇರ್ಬೇಕಾದ್ರೆ ಹೆಚ್ಚುವರಿಯಾಗಿ ನಾಲ್ಕು ಸಾವಿರ ಕೊಟ್ಟಿದ್ದಾರೆ. ಅದು ಯಾವ ರೀತಿ ಕೊಟ್ಟಿದ್ದಾರೆ ಗೊತ್ತಾ? ಒಂದು ಕಾಲ್ಘಟ್ಟ ಇತ್ತು. ಆ ಕಾಲ್ಘಟ್ಟ ಯಾವ್ದಪ್ಪ ಅಂದ್ರೆ ದಳ್ಳಾಳಿಗಳು, ಕಮಿಷನ್ ಗಿರಾಕಿಗಳು ದುಡ್ಡನ್ನ ಜೋಸ್ತಾ ಇದ್ರು. ಪೋಸ್ಟ್ ಆಫೀಸ್ಗೆ ಹೋಗಿ ಬಡವರು ಬೆಳಗ್ಗೆಯಿಂದ ಸಂಜೆವರೆಗೂ ಕಾದಿ ಹಣ ಕೂಡ ಬರ್ತಾ ಇರ್ಲಿಲ್ಲ. ಇವತ್ತು ನೇರವಾಗಿ ಅವರ ಖಾತೆಗೆ ದುಡ್ಡು ಹೋಗುತ್ತೆ. ಅದನ್ನ ನೇರವಾಗಿ ರೈತರು ತಗೊಂತಾರೆ, ವೃದ್ಧಾಪ್ಯ ವೇತನ ವೇತನ ತಗೊಂಡವ್ರು ತಗೊಂತಾರೆ. ಮತ್ತೆ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಮೋದಿಜಿಯವರು ದುಡ್ಡನ್ನ ಕೊಟ್ಟಿದ್ದಾರೆ. ಬಹಳ ಸೂಕ್ಷ್ಮವಾಗಿ ಹೇಳ್ತೀನಿ ನಾನು ಇವತ್ತು. ಮೊದಲು ನಾವು ದುಡ್ಡನ್ನ ಕ್ಯಾರಿ ಮಾಡ್ಬೇಕಂದ್ರೆ ಜೋಪಲ್ಲಿ ತಗೊಂಡ್ ಹೋಗ್ತಾ ಇದ್ರಿ, ಬಹಳ ಭಯ ಆಗ್ತಾ ಇತ್ತು. ಇವತ್ತು ಫೋನ್ ಪೇ, ಗೂಗಲ್ ಪೇ ಮಾಡಿರ್ತಕ್ಕಂಥ ಯಾರು ಗೊತ್ತಾ? ಡಿಜಿಟಲ್ ಇಂಡಿಯಾ ನರೇಂದ್ರ ಮೋದಿ ಅವರು. ಇವತ್ತು ಒಂದು ರೂಪಾಯಿ ನೀವು ಫೋನ್ ಪೇ ಮಾಡ್ಬೋದು, ಐದು ರೂಪಾಯಿ ಫೋನ್ ಪೇ ಮಾಡ್ಬೋದು, ಹತ್ತು ಸಾವಿರ ಇಪ್ಪತ್ತು ಸಾವಿರ ನೀವು ಫೋನ್ ಪೇ ಮಾಡ್ಬೋದು. ನೋಡಿ, ನಿರ್ಭಯ ಭಾರತ ಅಂದ್ರೆ ಜನ ಭಯ ಪಡಬಾರ್ದು, ಸಮೃದ್ಧಿಯಿಂದ ಬದುಕಬೇಕು ಅಂತ ಹೇಳಿ ಮೋದಿಯವರು ಎಷ್ಟು ಟೆಕ್ನಾಲಜಿಯನ್ನು ಉಪಯೋಗಿಸಿದ್ದಾರೆ. ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು. ಮೋದಿಯವರು ಪ್ರಧಾನಿ ಆಗ್ಬೇಕಂದ್ರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಮಂಜುನಾಥ್ ಅವರು ಗೆಲ್ಬೇಕು. ನಾನೂರು ಏನಿದೆ ನಮ್ಮ ಟಾರ್ಗೆಟು, ಅದರಲ್ಲಿ ಮಂಜುನಾಥ್ ಸಾಹೇಬರು ಒಬ್ಬರಾಗ್ತಾರೆ, ಅವರು ಗೆದ್ದೇ ಗೆಲ್ತಾರೆ. ನನಗ ಸಮೀಕ್ಷೆ ಪ್ರಕಾರ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ಓಟ್ ಒಳಗಡೆ ಗೆದ್ದೇ ಗೆಲ್ತಾರೆ. ಗೆದ್ದಾದ ತಕ್ಷಣನೇ ಅವರು ಆರೋಗ್ಯ ಸಚಿವರಾಗ್ತಾರೆ. ಕರ್ನಾಟಕದ ಕೀರ್ತಿಯನ್ನ ಸನ್ಮಾನ್ಯ ಶ್ರೀಯುತ ದೇವೇಗೌಡರು ಸಾಹೇಬರು ಯಾವ ರೀತಿ ಕರ್ನಾಟಕದ ಕೀರ್ತಿಯನ್ನ ಪ್ರಧಾನಮಂತ್ರಿಯಾಗಿ ಇಡೀ ಕರ್ನಾಟಕಕ್ಕೆ ಪುರ್ಸು ಪಸರು ಪಸರು ಮಾಡಿದ್ರೋ ಅದೇ ರೀತಿಯಲ್ಲಿ ಮಂಜುನಾಥ್ ಸಾಹೇಬರು ಕರ್ನಾಟಕ ಕೀರ್ತಿಯನ್ನ ಎಲ್ಲ ಕಡೆ ಪಸರಿಸ್ತಾರೆ. ಆರೋಗ್ಯ ಕ್ಷೇತ್ರದಲ್ಲಿ ಮನುಷ್ಯ ಬಹಳ ಆರೋಗ್ಯವಾಗಿದ್ರೆ ಮಾತ್ರ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಸಾಧ್ಯ. ಅಂತಹ ಹೃದಯವಂತ ಮಂಜುನಾಥ್ ಡಾಕ್ಟರ್ ಮಂಜುನಾಥ್ ಸಾಹೇಬರು ನಮಗೆ ಅಭ್ಯರ್ಥಿ ಆಗಿದ್ದಾರೆ. ಇದು N D A, Bharatiya Janata Party ಮತ್ತು ಜಾತ್ಯತೀತ ಜನ್ ಜನತಾದಳ ಮೈತ್ರಿಯಿಂದ ನಾವಿಂದು ಚುನಾವಣೆ ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಮಂಜುನಾಥ್ ಅವರು ಗೆದ್ದೇ ಗೆಲ್ತಾರೆ. ಎಚ್ ಡಿ ದೇವೇಗೌಡರ ಆಶೀರ್ವಾದ, ಕುಮಾರಣ್ಣನವರ ಆಶೀರ್ವಾದ, ಯಡಿಯೂರಪ್ಪನವರ ಆಶೀರ್ವಾದ, ವಿಜೇಂದ್ರ ಅವರ ಆಶೀರ್ವಾದ ಮತ್ತು ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಕಲ್ಲುಬಾಳದಲ್ಲಿ ಮಾಜಿ ಹಾಲಿ ಸದಸ್ಯರು ಅಧ್ಯಕ್ಷರುಗಳ ಆಶೀರ್ವಾದ ಇದೆ. Hundred to hundred percent Kallabalu ಗ್ರಾಮದಲ್ಲಿ ನಾವು ಲೀಡನ್ನು ಕೊಟ್ಟೇ ಕೊಡ್ತೇವೆ. ನಿರೀಕ್ಷೆ ಮಟ್ಟದಲ್ಲಿ ಲೀಡನ್ನು ಈ ಸರಿ ಬಂದೇ ಬರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರತಿಜ್ಞೆ ಮಾಡ್ತಾ ಇದ್ದೇನೆ. ಮಂಜುನಾಥ್ರವರು ಆರೋಗ್ಯ ಸಚಿವರಾಗೋದು ಎಷ್ಟು ಖಚಿತನೋ ಗೆಲ್ಲೋದು ಕೂಡ ಅಷ್ಟೇ ಖಚಿತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. Thank you.
ಇವರು ಎಲ್ಲ ಸೇರಿ ಒಳ್ಳೆ ಒಗ್ಗಟ್ಟಿನಾಗೆ ಈ ಸಾರಿ ಒಂದು ಐವ ಎಪ್ಪ ಹೋದ ಸಾರಿ ಐವತ್ತು ಸಾವಿರ ಲೀಡಿತ್ತು, ಈಕಿದ ಒಂದು ಎಂಬತ್ತರಿಂದ ಒಂದು ಗಂಟೆ ಲೀಡ್ ಕೊಡಬೇಕು ನಮ್ಮ ಬೆಂಗಳೂರು ದಕ್ಷಿಣ ತಾಲೂಕು, ದಕ್ಷಿಣ ಇರ ದಕ್ಷಿಣ ತಾಲೂಕು.
ದಕ್ಷಿಣ.
ಅದರಿಂದ ಈ ನಮ್ಮ ಎಲ್ಲ ಯುವಕರು ಇರ್ಬೋದು, ಹಳಬರು ಇರ್ಬೋದು, ನಾವಿರ್ಬೋದು, ಕಲ್ಬಾಳ ಪಂಚಾಯತಿ ಒಳಗ ನಾನು ಚೇರ್ಮನ್ ಆದಾಗಿಂದನೂ ಎಲ್ಲ ಇದೇ ಸಾಥ್ ಕೊಟ್ಟು ಒಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸಕ್ಕೆ ಸಪೋರ್ಟ್ ಕೊಡ್ತಾ ಇದ್ದಾರೆ.
ಏ ಸಂತು ಬಾಪ.
ನನ್ಗೆ ಅದ್ರ ಭಾರಿ ಸಂತೋಷ. ಈ ಒಗ್ಗಟ್ಟ ಮಾಡೋದಕ್ಕೆ ಏಯ್ ಮಾಡೋದಕ್ಕೆ ನಮ್ಗೆ ಭಾರಿ ಹೆಮ್ಮೆ ತರ್ತದೆ. ಅದರಿಂದ ನಾವು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಒಂದು ಲಕ್ಷ ಲೀಡಿಂದ ಗೆಲ್ಲಿಸ್ಬೇಕು. ನಮ್ಮ ಎಮ್ ಎಲ್ ಅವರು ಸಪೋರ್ಟ್ ಮಾಡಿ ಇದಕ್ಕೆಲ್ಲ ಭಾರಿ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅವ್ರ ಹೆಸರಾಗಿ ನಾವು ಒಂದು ಲಕ್ಷ ಲೀಡ್ ಕೊಡಬೇಕು ಕಲ್ಬಾಳ ಪಂಚಾಯತಿ ತಾಲೂಕು ಅಂದ್ಬಿಟ್ಟು ನಾವು ಎಸ್ ಎಸ್ ಬಿ ಆಗಿ ನಡ್ಸ್ಕೊಡ್ಬೇಕು ಅಂತ ನಾನು ಎಲ್ಲರಿಗೂ ವಿನಂತಿ.
ಲೋಕಸಭಾ ಕ್ಷೇತ್ರದ ಸಾರ್ವತ್ರಿಕ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ನಡೀತಾ ಇದೆ. ಆ ಇದರಲ್ಲಿ ಕಲ್ಲುಬಾಳು ಗ್ರಾಮಸ್ಥರಾಗಿ ಜೆ ಡಿ ಎಸ್ ಮುಖಂಡರು ಮತ್ತು ಕಾರ್ಯಕರ್ತರು, ಬಿ ಜೆ ಪಿ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಾಗಿ ಈ ಎಲೆಕ್ಷನ್ನ ಕ್ಯಾಂಪೇನ್ ಕ್ಯಾನ್ವಾಸ್ನ ಕ್ಯಾಂಪೇನು ಮಾಡ್ತಾ ಇದ್ದಾರೆ. ಏನು ಕರ್ನಾಟಕದ ಕಂಡ ಶ್ರೇಷ್ಠ ವೈದ್ಯರಲ್ಲಿ ಅಗ್ರಗಣ್ಯರಾದಂಥ ಜಯದೇವ ಹೃದ್ರೋಗ ಆಸ್ಪತ್ರೆಯ ನಿರ್ದೇಶಕರಾಗಿ ಸಾವಿರಾರು ಜನಕ್ಕೆ ಹೃದಯ ಚಿಕಿತ್ಸೆಯನ್ನು ಮಾಡಿರುವಂಥ, ಸಾವಿರಾರಲ್ಲ ಲಕ್ಷಾಂತರ ಜನಕ್ಕೆ ಹೃದಯದ ಚಿಕಿತ್ಸೆ ಮಾಡಿರುವಂಥ ನಮ್ಮ ಹೃದಯವಂತ ಸಿ ಎನ್ ಮಂಜುನಾಥ್ ಸಾಹೇಬರ ಪರವಾಗಿ ನಾವಿಲ್ಲಿ ಮತ ಯಾಚನೆ ಮಾಡ್ತಾ ಇದ್ದೀರಿ.
ಲಕ್ಷಾಂತರ ಜನಕ ಡಾಕ್ಟ್ರು
ದಯವಿಟ್ಟು ಎಲ್ಲರೂ ಬೇರೆ ಪಕ್ಷದ ಬಣ್ಣ ಬಣ್ಣದ ಮಾತಿಗೆ ಮರುಳಾಗಿ ಮತ ನೀಡದೆ ಹೃದಯವಂತ ಸಿ ಎನ್ ಮಂಜುನಾಥ್ ಸಾಹೇಬರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತವನ್ನು ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮಾಧ್ಯಮ ಮಿತ್ರರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಅಶ್ವಥ್ ನಾರಾಯಣ, ಪದ್ಮಮ್ಮ ಅಶ್ವಥ್ ನಾರಾಯಣವರು ಈ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪಾರ್ಲಿಮೆಂಟ್ ಮೆಂಬರು ಚುನಾವಣೆ ನಡೀತಾ ಇರೋದ್ರಿಂದ ಸಿ ಎನ್ ಮಂಜುನಾಥ್ ಅವ್ರನ್ನ ನಾವು ಲೀಡಿಂಗ್ ಆಗಿ ಗೆಲ್ಸ್ಕೊಡ್ಬೇಕು ಅಂತೇಳಿ ಕಲ್ಬಾಳು ಪಂಚಾಯತಿ ಹುಡುಗರು ಎಲ್ಲ ಸೇರಿ, ಸಹೋದ್ಯೋಗಿಗಳೆಲ್ಲ ಸೇರಿ ಒಗ್ಗೂಡಬೇಕು, ಒಗ್ಗೂಡಿ ಅವ್ರಿಗೆ ಲೀಡ್ ಕೊಡಬೇಕು ಅಂತೇಳಿ ನಾನು ಕಳಕಳಿಯಿಂದ ಪ್ರಾರ್ಥಿಸ್ತೀನಿ.
ಜೋರ್ಗೆ ಹೇಳು.